ನಮ್ಮ ಚಿಕ್ಕಮ್ಮ ಪಾಯಸ ಮಾಡಿಕೊಟ್ಟಿದ್ದಾರೆ, ಇವಾಗ ಟೇಸ್ಟ್ ಮಾಡ್ತಿದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನು ಅಂದರೆ, ನಾನು ಒಂದು ವಿಡಿಯೋ ಹಾಕಿದ್ದೆ ನಾನು ನಿನ್ನೆನೆ. ಆ ವಿಡಿಯೋದಲ್ಲಿ ನಮ್ಮ ಮನೆಗೆ ಇವತ್ತು ನಮ್ಮ ಮನೆಯವರು ಇದ್ದಾರಲ್ವ, ಅವ್ರ ಅಣ್ಣನ ಮಗಳು ಆಮೇಲೆ ಅವ್ರ ಹಸ್ಬೆಂಡ್ ಇಬ್ಬರು ಬರ್ತಾ ಇದ್ದಾರೆ ಮನೆಗೆ. ಇವತ್ತು ಅವರು ಎಂದು ಮದುವೆ ಆಗಿ ಹೊಸ್ದಾಗಿ ಬರ್ತಿದ್ದಾರೆ. ಇವತ್ತಿನ ದಿನ ನಾನು ಏನೆಲ್ಲ ಅಡುಗೆ ಮಾಡಿದೆ, ಹೇಗಿತ್ತು ಈ ಡೇ ಅನ್ನೋದು ಈ ವಿಡಿಯೋದಲ್ಲಿದೆ. ಯಾರು ಸ್ಕಿಪ್ ಮಾಡದೆ ಫುಲ್ಲಾಗಿ ವಿಡಿಯೋ ನೋಡಿ, ಆದಷ್ಟು ಸ್ಕಿಪ್ ಮಾಡಬೇಡಿ. ಬರುವಂಥ ಆ್ಯಡ್ಸನ್ನು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇವಾಗ ನಾನು ಬೆಳಗ್ಗೆನೇ ಮಕ್ಕಳು ಸ್ಕೂಲೆಲ್ಲ ಹೋದರು. ಸ್ಕೂಲ್ಗೆ ಹೋಗಿ ಇನ್ನೇನೆಲ್ಲ ಕೆಲಸ ಮುಗಿಸ್ಕೊಂಡು, ಮನೆ ಕೆಲಸ ಇರುತ್ತೆ ಅಲ್ವಾ, ನಾರ್ಮಲಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ 10 ಗಂಟೆಲಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ದಿನ ಎಲ್ಲ ಹೇಗಿತ್ತು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಮೊದಲಿಗೆ ನಮ್ಮ ಮನೆಯವರು ಚಿಕನ್ ಎಲ್ಲ ತಂದು ಕೊಟ್ಟಿದ್ದರು. ನಾನು ಹೇಳಿದೆ ಅಲ್ವಾ, ಹೊಸದಾಗಿ ಮದುವೆ ಆಗಿ ಮನೆಗೆ ಬಂದವರಿಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಅಡುಗೆ ಎಲ್ಲ ಮಾಡಿ ಅದೇ ಒಂದು ಸ್ವಲ್ಪ ಇದು ಮಾಡೋದಷ್ಟೇ. ಫಸ್ಟಿಗೆ ಒಂದು ಸ್ವಲ್ಪ ವೆಜ್ಜುನು, ಆಮೇಲೆ ಕಂಪಲ್ಸರಿಯಾಗಿ ನಮ್ಮದ್ರಲ್ಲಿ ಈ ಹೊಸ್ದಾಗಿ ಮದುವೆಯಾಗಿ ಬಂದವ್ರಿಗೆ ವಡೆ ಪಾಯಸ ಮಾಡ್ತಾರೆ. ಏನೇ ನಾನ್ ವೆಜ್ ಮಾಡಿದ್ರೂ ಕಂಪಲ್ಸರಿಯಾಗಿ ವಡೆ ಪಾಯಸ ಅಂತೂ ಇರುತ್ತೆ. ಹಾಗಾಗಿಬಿಟ್ಟು ನಾನು ವಡೆ ಮಾಡ್ಕೊಳ್ಳೋದಕ್ಕೆ ಬೆಳಗ್ಗೆನೆ ಕಡಲೆಬೇಳೆನೋ ನೆನೆಸಿಟ್ಟಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸಬ್ಬಕ್ಕಿ ಶಾವಿಗೆ ಹಾಕಿಬಿಟ್ಟು ಪಾಯಸ ಮಾಡೋಣ ಅಂತೇಳ್ಬಿಟ್ಟು ಸಬ್ಬಕ್ಕಿನೂ ನೆನೆಸಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮುಂಚೆನೇ ಬೆಳಗ್ಗೆನೇ ಎದ್ಬಿಟ್ಟು ಮಕ್ಕಳು ಇನ್ನೇನು ರೆಡಿ ಮಾಡಿಸೋದಕ್ಕಿಂತ ಮುಂಚೆನೇ ಇದನ್ನೆಲ್ಲ ರೆಡಿ ಮಾಡಿ ನೆನೆಸಿ ಇಡೋದನ್ನೆಲ್ಲ ಬೆಳಗ್ಗೆನೇ ನೆನೆಸಿಟ್ಕೊಂಡ್ಬಿಟ್ಟಿದ್ದೆ. ಇವಾಗ ಚಿಕನು ಫಿಶ್ ಎಲ್ಲ ತೊಗೊಂಡು ಬಂದರು. ಫಿಶ್ ಫ್ರೈಗೂ ಆಮೇಲೆ ಚಿಕನ್ ಕಬಾಬ್ಗೂ ನಾನೆಲ್ಲ ಮಸಾಲೆ ಹಾಕಿ ಕಲಸಿಟ್ಟಿದ್ದೀನಿ. ಇದು ಎರಡು ರೆಸಿಪಿನೂ ನನ್ನ ಚಾನಲಲ್ಲಿ ಇದೆ, ಯಾರಿಗಾದ್ರೂ ಬೇಕಂದರೆ ಒಮ್ಮೆ ನೋಡಿ. ಕಬಾಬ್ ಹೇಗೆ ಮಾಡೋದು, ಆಮೇಲೆ ಫಿಶ್ ಫ್ರೈ ಹೇಗೆ ಮಾಡೋದು ಅಂತೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ.
ನಮಗೆ ಹೊಸ್ದಾಗಿ ಮದುವೆ ಆಗಿದ್ಮೇಲೆ ನಾವು ಇವ್ರ ಮನೆಗೆಲ್ಲ ಹೋಗಿ ಬಂದಿದ್ವಿ.
ವಿಡಿಯೋ ಇದೆ, ಯಾರಿಗಾದ್ರೂ ಬೇಕಂದರೆ ಒಮ್ಮೆ ನೋಡ್ಕೊಂಡು ಬನ್ನಿ. ಇವಾಗ ಒಂದು ಸ್ವಲ್ಪ ಚಿಕನ್ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿನೂ ರೆಡಿ ಮಾಡ್ಕೊತಾ ಇದ್ದೀನಿ.
ನಮ್ಮ ಮಾಮ ಆಮೇಲೆ ಅತ್ತೆ ಮನೆಗೆ, ನಮ್ಮ ಮನೆಯವರ ಅಣ್ಣ ಅಂದರೆ ನಮಗೆ ಮಾವ ಆಗ್ತಾರಲ್ವ,
ಮಸಾಲೆ ಹಾಕಿಬಿಟ್ಟು ಅವ್ರ ಮನೆಗೆಲ್ಲ ನಾವು ಹೊಸ್ದಾಗಿ ಮದುವೆ ಆಗಿ ಇವಾಗಾದರೂ ಮನೆ ಮನೆ ಹೋಗಿ ಬಂದಂಗಿದೆ ನನಗೆ. ಅಷ್ಟು ಬೇಗ ಇವಾಗ ಅವ್ರ ಮಗಳು ಮದುವೆ ಆಗಿ ಇವಾಗ ನಮ್ಮ ಮನೆಗೆ ಬಂದು ನಾವು ಅಡುಗೆ ಮಾಡ್ತಿರೋದು ನನಗೆ ಒಂಥರ ನಿಜಕ್ಕೂ ನಂಬೋಕ್ಕಾಗ್ತಿಲ್ಲ. ಎಷ್ಟು ಬೇಗ ಕಾಲ ಹೋಗ್ತಿದೆ ಅಂದರೆ ಯಾವ ಥರ ಆಗುತ್ತೆ ನೋಡಿ. ನಾವೇ ಇನ್ನು ಚಿಕ್ಕವರಾಗಿ ಅವ್ರ ಮನೆಗೆ ಹೋಗಿ ಬಂದಂಗೆ ಇದೆ. ಇವಾಗ ಅವ್ರ ಮಗಳು ನಮ್ಮ ಮನೆಗೆ ಬಂದು ನಾವು ಮಾಡಾಕೋದು ನಿಜವಾಗ್ಲೂ ಎಷ್ಟೊಂದು ಖುಷಿ ಆಗುತ್ತೆ. ನೆನೆಸ್ಕೊಂಡ್ರೆ ನನಗೊಂಥರ ನಂಬೋಕ್ಕೂ ಆಗಲ್ಲ, ಅಷ್ಟೊಂದು ಖುಷಿ ಆಗುತ್ತೆ. ಇವಾಗ ನಾನು ಚಿಕನ್ ಗ್ರೇವಿಗೂ ಈ ಕಡೆ ಇಟ್ಟಿದ್ದೀನಿ, ಚಿಕನ್ ಗ್ರೇವಿ ಆಗ್ತಾಯಿದೆ. ಇವಾಗ ಸಬ್ಬಕ್ಕಿ ಪಾಯಸ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸಬ್ಬಕ್ಕಿ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ ನಾನು. ಹಾಲು ಚೆನ್ನಾಗಿ ಕುದೀತಿರ್ಬೇಕಾದ್ರೇ ಸಬ್ಬಕ್ಕಿಯನ್ನು ಹಾಕಿಬಿಟ್ಟು ಚೆನ್ನಾಗೇ ಬೇಯಿಸ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ ಸಬ್ಬಕ್ಕಿ ಪಾಯಸ. ಇದಕ್ಕೆ ಬರೇ ಪ್ಲೈನಾಗಿ ನಾವು ಶಾವಿಗೆ ಪಾಯಸ ಮಾಡೋದಕ್ಕಿಂತ ಒಂದು ಸ್ವಲ್ಪ ಸಬ್ಬಕ್ಕಿ ಮಿಕ್ಸ್ ಮಾಡಿಕೊಂಡು ಪಾಯಸ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇವತ್ತಂತೂ ಎರಡು ಸ್ಟವ್ವು ಯಾವುದು ಖಾಲಿ ಇಲ್ಲ. ಫಟಾಫಟ ಅಂತೇಳಿ ಒಂದಾಗಿದ್ಮೇಲೆ ಒಂದು ಇಳಿಸ್ಕೊಂಡು ನಾನು ಮಾಡ್ತಾನೇ ಇದ್ದೀನಿ ಅಡುಗೆ. ಆ ಕಡೆ ಎರಡು ಬೇಯಿಸೋಕೆ ಇಟ್ಬಿಟ್ಟು ಈ ಕಡೆ ಚಪಾತಿ ಹಿಟ್ಟಿಗೂ ಕಲಸಿಡ್ತಾ ಇದ್ದೀನಿ. ಒಂದು ಸ್ವಲ್ಪ ಸಬ್ಬಕ್ಕಿ ಹಾಲು ಚೆನ್ನಾಗಿ ಕುದಿಸಾಗಿದ್ಮೇಲೆ ಈ ಕಡೆ ಎತ್ತಿಟ್ಕೊಂಡೆ. ಎತ್ತಿಟ್ಕೊಂಡು ಒಂದು ಸ್ವಲ್ಪ ಕಡಾಯಿ ಇಟ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಒಂದು ಸ್ವಲ್ಪ MTR ಶಾವಿಗೆ, ರೆಡಿ ಶಾವಿಗೆ ಬರುತ್ತೆ ಅಲ್ವಾ ಈ ಥರದ್ದು, ಅದನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಶಾವಿಗೆ ಸಬ್ಬಕ್ಕಿ ಹಾಕಿ ಮಾಡೋದ್ರಿಂದ. ಯಾವಾಗಾದರೂ ಈ ಥರ ಒಮ್ಮೆ ಮಾಡಿ, ತುಂಬ ಚೆನ್ನಾಗಿರುತ್ತೆ ಪಾಯಸ. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ನಾನು ಚೆನ್ನಾಗಿ ಶಾವಿಗೆಯನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸಬ್ಬಕ್ಕಿ ಫಸ್ಟಿಗೆ ನೆನೆಸಿಟ್ಕೊಂಡ್ಬಿಡ್ಬೇಕು ಈ ಪಾಯಸಕ್ಕೆ. ಹಾಗೆ ಹಾಕಿದ್ವಿ ಅಂದರೆ ಬೇಯೋದಿಲ್ಲ. ಹಾಗಾಗಿಬಿಟ್ಟು ಒಂದು 3 ತಾಸು ಮುಂಚೆ ಆದರೂ ನೆನೆಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಶಾವಿಗೆಯನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ ಅಲ್ವಾ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಶಾವಿಗೆ ಫಸ್ಟಿಗೆ ಹಾಕಬಾರ್ದು, ತುಂಬ ಬೆಂದುಬಿಟ್ರೆ ಚೆನ್ನಾಗಿರೋದಿಲ್ಲ. ಒಂದು ಸ್ವಲ್ಪ ಚೆನ್ನಾಗಿ ಹಾಲೆಲ್ಲ ಕುದ್ದು ಇನ್ನೇನು ನಾವು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಹಾಕ್ಕೊಂಡ್ರೆ ಸಾಕು, ಶಾವಿಗೆ ಬೇಗ ಬೆಂದ್ಬಿಡುತ್ತೆ. ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಶಾವಿಗೆ ಚೆನ್ನಾಗಿ ಬೆಂದ್ಬಿಡುತ್ತೆ. ತುಂಬ ಹೊತ್ತೇನು ಹಿಡಿಯಲ್ಲ. ಆದರೆ ಸಬ್ಬಕ್ಕಿ ಮಾತ್ರ ತುಂಬ ಹೊತ್ತು ಹಿಡಿಯುತ್ತೆ. ಹಾಗಾಗಿಬಿಟ್ಟು ಹಾಲು ಸಬ್ಬಕ್ಕಿ ಚೆನ್ನಾಗಿ ಹಾಕಿ ಕುದಿಸ್ಕೊಂಡು ಅದಾಗಿದ್ಮೇಲೆ ಶಾವಿಗೆ ಹಾಕ್ಕೊಬೇಕು. ಶಾವಿಗೆ ಹಾಕ್ಕೊಂಡು ಅದು ಚೆನ್ನಾಗಿ ಬೆಂದಾಗಿದ್ಮೇಲೆ ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಸಕ್ಕರೆ ಹಾಕ್ಕೊಬೇಕು. ಚೆನ್ನಾಗಿರುತ್ತೆ, ಬಿಡಿ ಬಿಡಿಯಾಗಿರುತ್ತೆ ಶಾವಿಗೆ. ಫಸ್ಟೇ ಸಕ್ಕರೆ ಹಾಕ್ಬಿಟ್ಟು ಆಮೇಲೆ ಶಾವಿಗೆ ಹಾಕ್ಬಿಟ್ವಿ ಅಂದರೆ ಒಂಥರ ಅಂಟಂಟಾಗ್ಬಿಡುತ್ತೆ. ಹಾಗಾಗಿ ಈ ಟಿಪ್ಸ್ ಯೂಸ್ ಮಾಡಿ ಬೇಕಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಾನು 1 ಲೀಟ್ರ್ ಹಾಲು ಹಾಕ್ಕೊಂಡಿದ್ದೀನಿ. ಹಾಲಿಗೆ ನೀರೇನು ಸೇರಿಸಿಲ್ಲ ನಾನು. 1 ಲೀಟ್ರ್ ಹಾಲು ಹಾಕ್ಕೊಂಡು ಸಬ್ಬಕ್ಕಿ 1 ಕಪ್ ಅಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಶಾವಿಗೆ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದ್ದೀನಿ ನೋಡಿ. ಇವಾಗ ಸಕ್ಕರೆ ನಮಗೆ ಎಷ್ಟು ಬೇಕೋ ಸ್ವೀಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ, ತುಂಬ ಸ್ವೀಟ್ ಏನು ಹಾಕ್ಕೊಂಡಿಲ್ಲ. ಸ್ವಲ್ಪ ಮೀಡಿಯಮಾಗಿ ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇವಾಗ ಸಕ್ಕರೆನೂ ಎಲ್ಲ ಸೇರಿ ಚೆನ್ನಾಗಿ ಕುದೀತು. ಇವಾಗ ಇಳಿಸ್ಕೊಂಡಿದ್ದೀನಿ. ಅದೇ ಕಡಾಯಿ ಇತ್ತು ಅಲ್ವಾ, ಆ ಕಡಾಯಿ ಇಟ್ಕೊಂಡು ಇನ್ನೊಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡ್ಬಿಟ್ಟು ನಾನು ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸ್ ಏನೋ ನಾನು ಬೇರೆ ಯಾವ ಥರದ್ದು ಹಾಕ್ತಾಯಿಲ್ಲ, ಬರೀ ಗೋಡಂಬಿ ದ್ರಾಕ್ಷಿ ಅಷ್ಟೇ ಹಾಕ್ತಾಯಿದ್ದೀನಿ. ಪಾಯಸಗೆಲ್ಲ ಗೋಡಂಬಿ ದ್ರಾಕ್ಷಿ ಅಷ್ಟೇ ಇದ್ದರೆ ಚೆನ್ನಾಗಿರುತ್ತೆ. ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಹಾಕ್ಬಿಟ್ರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿಬಿಟ್ಟು ಖೀರು ಏನಾದರೂ ಮಾಡ್ತಾಯಿರ್ತೀನಲ್ಲ, ಅದಕ್ಕೆ ಎಲ್ಲ ಥರದ್ದು ಹಾಕ್ತಾಯಿರ್ತೀನಿ. ಬಟ್ ಈ ಥರ ಪಾಯಸಕ್ಕೆ ಮಾತ್ರ ಬರೀ ಗೋಡಂಬಿ ದ್ರಾಕ್ಷಿ ಅಷ್ಟೇ ಹಾಕ್ತೀನಿ. ಇವಾಗ ಒಂದು ಸ್ವಲ್ಪ ಗೋಡಂಬಿಯನ್ನು ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಯಾವಾಗಲೂ ಅಷ್ಟೇ ದ್ರಾಕ್ಷಿ ಗೋಡಂಬಿ ಒಟ್ಟಿಗೆ ಹಾಕಬಾರ್ದು. ಫಸ್ಟು ಗೋಡಂಬಿ ಹಾಕಿ ಅದೊಂದು ಸ್ವಲ್ಪ ಫ್ರೈ ಆಗಿದ್ಮೇಲೆ ಆಮೇಲೆ ದ್ರಾಕ್ಷಿ ಹಾಕ್ಕೊಬೇಕು. ಯಾಕಂದರೆ ಎರಡು ಒಟ್ಟಿಗೆ ಹಾಕ್ಕೊಂಬಿಟ್ರೆ ದ್ರಾಕ್ಷಿ ಬೇಗ ಇದು ಫ್ರೈ ಆಗಿಬಿಡುತ್ತೆ, ಗೋಡಂಬಿ ಬೇಗ ಫ್ರೈ ಆಗೋದಿಲ್ಲ. ಹಾಗಾಗಿಬಿಟ್ಟು ಫಸ್ಟು ಗೋಡಂಬಿ ಹಾಕಿ ಸ್ವಲ್ಪ ಫ್ರೈ ಆಗಿದ್ಮೇಲೆ ನೆಕ್ಸ್ಟ್ ದ್ರಾಕ್ಷಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ದ್ರಾಕ್ಷಿ ಹಾಕಿ ಸ್ವಲ್ಪ ಹೊತ್ತಿಗೆ ಅದೆಲ್ಲ ಉಬ್ಬಿ ಬಂದುಬಿಡುತ್ತೆ. ಇವಾಗ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಪಾಯಸ ರೆಡಿಯಾಗಿತ್ತಲ್ವ, ಶಾವಿಗೆ ಸಬ್ಬಕ್ಕಿ ಪಾಯಸ. ಇವಾಗ ಅದರೊಳಗೆ ಸೇರಿಸ್ಕೊಳ್ಳೋಣ ಫ್ರೈ ಮಾಡ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿಯನ್ನು. ತುಂಬ ಚೆನ್ನಾಗಿರುತ್ತೆ ಈ ಪಾಯಸ ಅಂತೂ, ಬೇಗನೆ ಮಾಡ್ಕೊಬೋದು, ಟೇಸ್ಟು ಅಷ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು 5 ಏಲಕ್ಕಿಯನ್ನು ತಗೊಂಡಿದ್ದೀನಿ. ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಕೊಂಬಿಟ್ಟು ಅದ್ರ ಸಿಪ್ಪೆ ಇರುತ್ತೆ ಅಲ್ವಾ, ಆ ಸಿಪ್ಪೆನ ಬಿಸಾಕಬೇಡಿ, ಅದು ಟೀ ಪುಡಿ ಒಟ್ಟಿಗೆ ಹಾಕಿಡಿ. ಟೀ ಮಾಡಬೇಕಾದ್ರೆ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಅಷ್ಟೇ ಏನೇ ಸ್ವೀಟ್ ಮಾಡಬೇಕಾದ್ರೂ ಏಲಕ್ಕಿ ಹಾಕ್ಕೊಂಡ್ರೆ ಅದರ ಸಿಪ್ಪೆ ಮಾತ್ರ ತೆಗೆದು ಟೀ ಪುಡಿಯಲ್ಲಿ ಹಾಕಿ ಇಡ್ತಾ ಇರ್ತೀನಿ.
ಎಷ್ಟು ಚಿಕ್ಕ ಮಗಳು ನೋಡ್ರಿ.
ನೀವು ಇದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಪಾಯಸನ ರೆಡಿ ಆಯಿತು ನೋಡಿ.
ಚಿಕ್ಕಮ್ಮ ಟೇಸ್ಟ್ ಮಾಡ್ತಿದ್ದೀನಿ.
ನನಗೆ ಎಷ್ಟೊಂದು ದೊಡ್ಡ ಮಗಳು ಅಂತೇಳ್ಬಿಟ್ಟು
ಯಾವ ಸಕ್ಕರೆ ಹುಳ ಕೊಟ್ಬಿಟ್ಟು ಅಡಿಗೆ.
ಟೇಸ್ಟ್ ಮಾಡು ಅಂತೇಳ್ಬಿಟ್ಟು ಸ್ವೀಟು ಹಾಕ್ಕೊಟ್ಟೆ.
ಅದು ಅಡ್ಡಿ ತಕರಿ ಇರುತ್ತೆ. ನಮ್ಮ ಚಿಕ್ಕಮ್ಮ ಪಾಯಸ ಮಾಡಿಕೊಟ್ಟಿದ್ದಾರೆ, ಇವಾಗ ಟೇಸ್ಟ್ ಮಾಡ್ತಿದ್ದೀನಿ.
ಇನ್ನೇನು ಬಂದರು ಮನೆಗೂ ಇವರು.
ಸೂಪರ್.
ಹಾಂ, ನಾನು ಹೇಳ್ದೆ ಅಲ್ವಾ, ನಮ್ಮದ್ರಲ್ಲಿ ಕಂಪಲ್ಸರಿಯಾಗಿ ಹೊಸ್ದಾಗಿ ಮದುವೆ ಆಗಿ ಬಂದವರಿಗೆ ವಡ ಪಾಯಸ ಅಂತೇಳಿ ಕಂಪಲ್ಸರಿಯಾಗಿ ಮಾಡ್ತಾರೆ. ಹಾಗಾಗಿಬಿಟ್ಟು ನಾನ್ ವೆಜ್ ಇದ್ರೂ ಇದು ಶಾಸ್ತ್ರಕ್ಕಾದ್ರೂ ಮಾಡಲೇಬೇಕು ಅಂತೇಳ್ಬಿಟ್ಟು ವಡ ಪಾಯಸ ಮಾಡಿದ್ದು. ಆ ಸ್ವೀಟ್ ಅಂತೂ ಕಂಪಲ್ಸರಿಯಾಗಿ ಮಾಡ್ತೀನಿ, ಬಟ್ ಈ ವಡೆ ಮಾತ್ರ ಇರಲೇಬೇಕು ಅಂತೇಳ್ಬಿಟ್ಟು ಇದನ್ನು ಮಾಡಿದ್ದು. ಇದ್ರ ವಿಡಿಯೋ ನಾನೇನು ಫುಲ್ ವಿಡಿಯೋ ಹಾಕಲಿಲ್ಲ, ಇದು ಸಪ್ರೇಟಾಗಿ ನಾನು ಒಂದು ವಿಡಿಯೋ ಹಾಕ್ತೀನಿ. ಎಲ್ಲ ಒಟ್ಟಿಗೆ ಹಾಕಿಬಿಟ್ರೆ ನೋಡೋದಕ್ಕೂ ನಿಮಗೂ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಹಾಗಾಗಿಬಿಟ್ಟು ಇದು ಕಡಲೆಬೇಳೆ ವೀಡಿಯೋ ಸಪ್ರೇಟಾಗಿ ಹಾಕ್ತೀನಿ. ಇವಾಗ ಫಿಶ್ ಫ್ರೈಗೆ ಮಸಾಲೆ ಹಾಕಿಟ್ಟಿದ್ದೆ ಅಲ್ವಾ, ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಒಂದು ಸ್ವಲ್ಪ ಪ್ಲೇನಾಗಿ ಹಾಗೆ ಮಾಡಿಕೊಂಡೆ. ಇನ್ನೂ ಸ್ವಲ್ಪ ನಾನು ಚಿರೋಟಿ ರವೆ ಹಾಕಿಬಿಟ್ಟು ನಾನು ಫ್ರೈ ಮಾಡ್ತಾಯಿದ್ದೀನಿ. ಒಮ್ಮೆ ಟ್ರೈ ಮಾಡಿ, ಬಂಗಡೆ ಫಿಶ್ ಫ್ರೈ ಏನಾದರೂ ನೀವು ಮಾಡ್ತಾಯಿದ್ದರೆ ಈ ಥರ ಚಿರೋಟಿ ರವೆ ಒಂದು ಸ್ವಲ್ಪ ಹಾಕಿಬಿಟ್ಟು ಫ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ತುಂಬ ಡಿಫ್ರೆಂಟಾಗಿರುತ್ತೆ ಟೇಸ್ಟು, ತುಂಬ ಚೆನ್ನಾಗಿರುತ್ತೆ. ಹಾಂ, ಇದು ರವೆ ಹಾಕ ಫ್ರೈ ಮಾಡೋದು ನನಗೆ ಗೊತ್ತಿದ್ದಿಲ್ಲ. ಹುಬ್ಬಳ್ಳಿಯಲ್ಲಿ ನಮ್ಮ ಅಮ್ಮ ಇದ್ದಾರೆ, ಅವರು ಯಾವಾಗಲೂ ಇದೇ ಥರನೇ ಫಿಶ್ ಫ್ರೈ ತುಂಬ ಚೆನ್ನಾಗಿ ಮಾಡ್ತಾರೆ. ರವೆ, ಚಿರೋಟಿ ರವೆ ಹಾಕ್ಬಿಟ್ಟು ಅವ್ರಲಿಂದನೇ ನಾನು ಇದನ್ನು ನೋಡಿಬಿಟ್ಟು ಕಲ್ತ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ. ಯಾವಾಗಾದರೂ ಈ ಥರ ಮಾಡ್ತಾಯಿರ್ತೇನೆ, ನೀವು ಒಮ್ಮೆ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಫಿಶ್ ಫ್ರೈ ಮಾಡಬೇಕಾದ್ರೆ ಈ ಥರ ಚಿರೋಟಿ ರವೆ ಹಾಕಿಬಿಟ್ಟು ಇವಾಗ ನಾನು ಎಲ್ಲ ಫಿಶ್ ಫ್ರೈಗೂ ಈ ಕಡೆ ಹಾಕ್ಕೊತಾ ಇದ್ದೀನಿ. ಆ ಸೈಡ್ ವಡೆನೂ ಮಾಡ್ಕೊತಾ ಇದ್ದೀನಿ. ವಡೆ ಹಾಕಿದ ಮೇಲೆ ಅದೇ ಎಣ್ಣೆಗೆ ಕಬಾಬ್ ಮಾಡಿ ತೆಗೆದುಬಿಡೋಣ ಅಂತೇಳ್ಬಿಟ್ಟು ವಡೆನೂ ಆ ಕಡೆ ಆಗ್ತಾಯಿದೆ, ಈ ಕಡೆ ಫಿಶ್ ಫ್ರೈ ಆಗ್ತಿದೆ. ಎಲ್ಲ ಇವತ್ತು ಎಷ್ಟು ಬೇಗ ಮಾಡ್ಕೊತಾ ಇದ್ರೂ ಟೈಮ್ ಹೇಗೆ ಹೋಗ್ತಿದ್ದೇನೆ ಅಂತ ಗೊತ್ತೇ ಆಗ್ತಿಲ್ಲ. ಎರಡು ಒಲೆ ಅಂತೂ ಫ್ರೀನೇ ಇಲ್ಲ ಇವತ್ತು, ಒಂದಾಗಿದ್ಮೇಲೆ ಒಂದು ಮಾಡ್ತಾನೇ ಇದ್ದೀನಿ, ಟೈಮ್ ಮಾತ್ರ ಹೋಗ್ತಾ ಇದೆ. ಅವ್ರು ಬಂದಿದ್ದರು ಆಗಲೇ, ನಮ್ಮ ಚಂದು ಅಂತ ಹೇಳ್ಬಿಟ್ಟು ಹುಡುಗಿ ಹೆಸರು, ನಮ್ಮ ಮಗಳು.
ನಮ್ಮ ಹರ್ಷನ ಮನೆಯಲ್ಲೇ ಇದ್ದರು. ಅಲ್ಲೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಬಂದಿದ್ದರು.
ಆ ಕಡೆ ಚಪಾತಿ ಇತ್ತು ತೆಗಿ.
ಒನ್ ಡೇ ಅಲ್ಲೇ ಹಾಲ್ಟ್ ಆಗಿದ್ದರು.
ಐತಿ, ಕಟ್ ಮಾಡ್ಕೊಂಬೇಕು.
ಇವಾಗ ಇಲ್ಲಿ ಬಂದಿರೋದು. ಇಲ್ಲಿ ಬಂದ್ಬಿಟ್ಟು ಇನ್ನೇನು ಚಪಾತಿನೂ ಈ ಕಡೆ ಒಂದು ಕಡೆ ಚಪಾತಿ, ಈ ಕಡೆ ಕಬಾಬು.
ಸೌತೆಕಾಯಿ ಎಲ್ಲ ಈರುಳ್ಳಿ ಒಂದೇ ಕಟ್ ಮಾಡಿ ಇನ್ನೊಂದು ಕಟ್ ಮಾಡಿ.
ಚಪಾತಿ ಪಾಪ ಅವಳೇ ಬೇಯಿಸಿದ್ಲು, ಹುದ್ಬಿಟ್ಟು ಅವಳೇ ಬೇಯಿಸಿದ್ಲು. ಈ ಕಡೆ ನಾನು ಅಡುಗೆ ಎಲ್ಲ ಮಾಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು ಅವಳು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಇಷ್ಟೇ ಅಡುಗೆ ಎಲ್ಲ ಮುಗೀತು. ಇವಾಗ ನೋಡಿ ಏನೆಲ್ಲ ಮಾಡಿದ್ದೆ ಅಂತ ಹೇಳ್ಬಿಟ್ಟು, ಕಬಾಬು ಫಸ್ಟು, ಸಲಾಡು, ಆಮೇಲೆ ಕಬಾಬು, ಚಿಕನ್ ಗ್ರೇವಿ, ಚಪಾತಿ, ಕುಷ್ಕ, ಫಿಶ್ ಫ್ರೈ, ವಡ, ಪಾಯಸ.
ಊಟ ಮಾಡ್ಕೊಂಡು ಹೋಗಿದ್ರೆ ಆಗ್ತಿತ್ತಲ್ಲ ಇಬ್ರು ಊಟ.
ಆಮೇಲೆ ಮುದ್ದೆ ಒಂದು ಮಾಡಿದ್ದೆ. ಮುದ್ದೆ ಒಂದು ಬಿಡಿ ತೆಗೆಯೋದು ಒಂದು ಸ್ಕಿಪ್ ಆಗಿಬಿಡ್ತು. ಇಲ್ಲಿ ಕಾಣಿಸ್ತಾ ಇರಬೇಕು ನೋಡಿ, ಪ್ಲೇಟಲ್ಲಿದೆ. ನಮ್ಮ ಅತ್ತೆ ಇಬ್ಬರು ಅತ್ತೆಯರು ಮುದ್ದೆ ತಿಂತಾ ಇದ್ದಾರೆ. ಆ ಮುದ್ದೆ ವಿಡಿಯೋ ಒಂದು ಇಟ್ಟು ತೆಗೆಯೋಣ ಅನ್ನೋಷ್ಟರೊಳಗೆ ಅದು ಸ್ಕಿಪ್ ಆಗಿಬಿಡ್ತು. ಇನ್ನೇ ನಮ್ಮ ನಾದಿನಿ ಮಗಳು ಬಂದಿದ್ದು, ಅವಳಿಗೆ ಅಂತೂ ವಡೆ ತುಂಬ ಇಷ್ಟ ಆಯಿತು. ಇಷ್ಟಪಟ್ಟು ವಡೆನೂ ತಿಂದಳು. ಆಯ್ತು, ಇವಾಗೆಲ್ಲ ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತವರೆಗೂ ಕುಂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಂ, ಇಷ್ಟ ಇವತ್ತಿನ ವ್ಲಾಗು. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಹಾ, ಆತು.
ಇವರೇ ನಮ್ಮ ಅತ್ತೆ.
ಹಾಯ್ ಫ್ರೆಂಡ್ಸ್, ನಮ್ಮ ಐದನ ಮನೆಗೆ ಬಂದಿದ್ದೀವಿ ನಾವು.
ನಿಂದೇನು ವಾಯ್ಸ್ ಬರಲ್ಲ ಅಲ್ಲಿ.
பேசுங்க பேசுங்க, இல்ல அப்படியே போடுற பேசுங்க.
ನಮ್ ದೊಡ್ಡ ಮೈದ್ನ ಮನೆಗೆ ಬಂದಿದೆ ಫ್ರೆಂಡ್ಸ್ ನಾವು.
ಮತ್ತೆ ಆಮೇಲೆ ಅಕ್ಕ ಕಲೆಕ್ಟ್ ಮಾಡಿ ಸಪ್ರೇಟ್.
ಇವತ್ತೆಲ್ಲ ನಮ್ಗೆ ಚೆನ್ನಾಗಿ ನಮ್ಮ ಐದನೇ ಹೆಂಡತಿ ಅಡಿಗೆ ಮಾಡಾಕಿದ್ರು, ತುಂಬಾ ಚೆನ್ನಾಗಿತ್ತು.
ಸಾಚು, ಬಾ ಮುಕ್ಕೋತಿ ಊರಿಗೆ.
ನಮ್ಗೆ ಚೆನ್ನಾಗಿ ಉಪಚಾರ ಮಾಡಿದ್ರು.
ನಮ್ಮ ಮನೆಗೆ ಬರ್ತಾರೆ ಈಗ.
ನಾವು ಬೆಳೆದ ಊರು ಫ್ರೆಂಡ್ಸ್ ಇದು ದಾವಣಗೆರೆ, ನಮ್ಮ ತಾಯಿ ಊರು.
ಮಾತ್ ಮಾಡ್ತೀಯ ನಮ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ.
ಇವರು ನಮ್ಮ ಮಗಳು, ನಮ್ಮ ಅಳಿಯ. ಇವ್ರು ನಮ್ಮ ಮಗಳು, ನಮ್ಮ ಅಳಿಯ. ಅವ್ರ ಚಿಕ್ಕಪ್ಪ ಮನೆಗೆ ಬಂದಿದ್ದಾರೆ. ಫಸ್ಟ್ ಟೈಮ್ ಬರ್ತಾ ಇದ್ದಾರೆ ಊರಿಗೆ.
ಕೇಳಿಸ್ಕೊಂಡ್ರಿ ಅಲ್ವಾ ನಮ್ಮ ಅತ್ತೆ ಹೇಗೆ ಮಾತಾಡಿದ್ರು ಅಂತೇಳಿ. ನನಗೆ ನಿಜವಾಗ್ಲೂ ಈ ಯೂಟ್ಯೂಬ್ ಮಾಡಿದಾಗ್ಲಿಂದ ನನಗೆ ಎಲ್ಲರೂ ಕಡೆ ಸಪೋರ್ಟ್ ಅಂತೂ ತುಂಬ ಚೆನ್ನಾಗಿದೆ. ಅಮ್ಮನ ಸೈಡು ಮನೆಯ ಫ್ಯಾಮಿಲಿ ಆಗಲಿ, ಈ ಕಡೆ ಗಂಡನ ಸೈಡು ಫ್ಯಾಮಿಲಿ ಆಗಲಿ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಯಾರಿಗೂ ಒಂಥರ ಏನೂ ಇಲ್ಲ, ಎಲ್ರಿಗೂ ಖುಷಿ ನಾನು ಯೂಟ್ಯೂಬ್ ಮಾಡೋದ್ರಿಂದ. ಅಷ್ಟೊಂದು ಖುಷಿಲಿಂದನೇ ಎಲ್ಲರೂ ಇದು ಮಾಡ್ತಾರೆ. ಇಷ್ಟೇ ಇವತ್ತಿನ ವ್ಲಾಗು. ಇಷ್ಟ ಆಗಿತ್ತಂದರೆ ಸಬ್ಸ್ಕ್ರೈಬ್ ಮಾಡಿ. Thank you watching.